ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಹೆಸರುಕಾಳು ಮತ್ತು ರಾಗಿ ಹಿಟ್ಟಿನಿಂದ ಹೊಸ ರೀತಿಯ ನಾಷ್ಟ ಹೆಂಗೆ ಮಾಡ್ಕೊಬೋದು ಬೆಳಗಿನ ನಾಷ್ಟನ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಈಗ ನೋಡಿರಿ, ನಾನು ರಾತ್ರಿನ ಹೆಸರು ಕಾಳನ್ನು ನೆನೆಸಿಟ್ಟಿದ್ದೆ ರೀ. ಅದಕ್ಕೆ ಒಂದು ಬೌಲಷ್ಟು ಹೆಸರು ಕಾಳನ್ನು ಮಿಕ್ಸಿ ಬೌಲೊಳಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಈ ಥರ ನುಣ್ಣಗೆ ರುಬ್ಕೊಂಡನ್ರಿ. ಇಷ್ಟು ಸ ಜಿನಗಾದ್ರೆ ಸಾಕ್ರಿ ನಾವು ಮಾಡೋವಂತಹ ನಾಷ್ಟಕ್ಕೆ. ಈಗ ನಾನು ತೊಗೊಂಡಿರೋದು ಒಂದು ಬೌಲಷ್ಟು ಹೆಸರು ಕಾಳು ರೀ, ಅದು ನೆನೆಸಿರೋಂಥದ್ದು. ಈಗ ನೋಡಿರಿ ಸ್ನೇಹಿತರೆ, ಇದು ನೆನೆಸಿದಂತಹ ರುಬ್ಬಿದ ನೆನೆಸಿ ರುಬ್ಬಿದಂತಹ ಪೇಸ್ಟನ್ನು ನಾನು ಯಾವ ರೀತಿ ಇನ್ನೊಂದು ಸತಿ ರುಬ್ಕೊತಾನೆ ಅನ್ನೋದನ್ನು ಈಗ ನೋಡಿರಿ. ಇನ್ನೊಂದು ದೊಡ್ಡ ಮಿಕ್ಸರ್ ಬೌಲಲ್ಲಿ ನಾನು ಎರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನು ತೊಗೊಳಕತ್ತೇನೆ ರೀ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟಂತೂ ಕೂಡ ತೊಗೊತಾನೆ ರೀ. ಅರ್ಧ ಸ್ಪೂನಷ್ಟು ಚಿರೋಟಿ ರವೆ ಹಾಕೊತಾನೆ ರೀ. ಆಮೇಲೆ ನಾ ರುಬ್ಬಿದಂಥ ಹೆಸರು ಕಾಳು ಮಿಶ್ರಣವನ್ನು ಇದಕ್ಕನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗಾಗಂಗೆ ಇದನ್ನು ಇನ್ನೊಂದು ಸತಿ ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೊಳಣ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಸಕ್ಕರೆನೂ ಕೂಡ ಹಾಕೊಳಕತ್ತೇನೆ ರೀ. ಈಗ ಇದನ್ನೆರಡು ಹಾಕೊಂಡಿಂದ ನಾನು ಮೊದಲಿಗೆ ಹೆಸರು ಕಾಳನ್ನು ನುಣ್ಣಗೆ ರುಬ್ಬಿರೋದನ್ನು ಕೂಡ ಇದಕ್ಕೆ ಹಾಕೊಂಡು ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕೊಂಡು ಇದನ್ನು ಒಂದು ಹದಕ್ಕೆ ಬರೋ ಹಂಗೆ ಚೆನ್ನಾಗಿ ಇನ್ನೊಂದು ಸತಿ ರುಬ್ಕೊಳ್ಳೋಣ್ರಿ ಸ್ನೇಹಿತರೆ. ನೋಡಿರಿ, ಈಗ ನಾ ಎಲ್ಲ ಸಾಮಗ್ರಿಗಳನ್ನು ಹಾಕಿ ನಾನೀಗ ಯಾವ ಥರ ರುಬ್ಕೊಂಡೆ ಅನ್ನೋದನ್ನು ತೋರಿಸ್ತೇನೆ ರೀ ಸ್ನೇಹಿತರೆ. ನೋಡಿರಿ, ಈ ಹದ ಬಂದರೆ ಸಾಕ್ರಿ, ಇಷ್ಟು ತೆಳುವಾಗಿದ್ರೆ ಸಾಕ್ರಿ, ಗಟ್ಟಿನೂ ಬೇಡ ಈ ಕಡೆ ತೆಳುವು ಬೇಡ, ಮೀಡಿಯಮ್ ಹದದೊಳಗಿದ್ರೆ ನಮ್ಮ ನಾಷ್ಟ ಭಾಳ ಟೇಸ್ಟಾಗಿ ರೆಡಿ ಆಕತ್ರಿ. ಇದು ಭಾಳ ಆರೋಗ್ಯಕ್ಕೂ ಒಳ್ಳೇದ್ರಿ ಸ್ನೇಹಿತರೆ. ಈ ಬ್ಯಾಸ್ಗೆ ದಿನದೊಳಗೆ ಹೆಸರು ಕಾಳನ್ನು ದೇಹಕ್ಕೆ ತಂಪು ಕೊಡ್ತತ್ರಿ, ಮತ್ತು ರಾಗಿ ಅಂತೂ ಫುಲ್ ದೇಹಕ್ಕೆ ತಂಪನ್ನು ಕೊಡೋಂತಹ ನಮ್ಮ ಪದಾರ್ಥ ರೀ ಅದು. ಹಾಗಾಗಿ ನೀವು ಇದನ್ನು ಬೇಸಿಗೆ ಕಾಲದಾಗ ವಾರದಾಗ ಎರಡರಿಂದ ಮೂರು ಸತಿ ಮಾಡೋದ್ರಿಂದ ಮಕ್ಳಿಗೂ ದೇಹಕ್ಕೆ ಉಷ್ಣ ಆಗಂಗಿಲ್ಲ ರೀ, ದೊಡ್ಡವ್ರಿಗೂ ಭಾಳ ಚಲೋ ರೀ ಇದು. ನೋಡಿರಿ ಸ್ನೇಹಿತರೆ, ಈ ಥರ ನಾವು ಕಲಸಿರೋಂತಹ ಮಿಶ್ರಣ ರೆಡಿ ಆತ್ರಿ. ಇದು ಡಯಾಬಿಟಿಸ್ ಇರೋರಿಗಂತೂ ಡೈಲಿ ಮಾಡಿಕೊಟ್ರು ಪರವಾಗಿಲ್ಲ ರೀ, ಬಹಳ ಟೇಸ್ಟಾಗಿರುತ್ತೆ ರೀ. ಆಮೇಲೆ ಅವರ ಡಯಾಬಿಟಿಸ್ ಪೇಷಂಟ್ಗೂ ಆರೋಗ್ಯಕ್ಕೆ ಭಾಳ ಉತ್ತಮ ರೀ. ನೋಡಿರಿ ಸ್ನೇಹಿತರೆ, ನಾನೀಗ ಒಂದು ಹಂಚನ್ ಕಾಯಾಕಿಟ್ಟಿದ್ದೆ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಟಿಶ್ಯೂ ಪೇಪರ್ ಸಹಾಯದಿಂದ ಇದನ್ನು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡೆ ರೀ. ಈಗ ಇದಕ್ಕೆ ನಾನು ಒಂದು ಲೋಟ ಸಹಾಯದಿಂದ ನಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪ್ ಒಳಗೆ ದೋಸೆ ಅಥವಾ ತಾಲಿಪೆಟ್ಟನ್ನು ಈ ಥರ ಮಾಡ್ಕೊಬೋದು ರೀ. ತಾಲಿಪೆಟ್ಟು ಮಾಡ್ಕೊಂಡ್ರೆ ದಪ್ಪ ಮಾಡ್ಕೋಬೇಕ್ರಿ, ಈ ದೋಸೆ ಮಾಡ್ಕೊಂಡ್ರೆ ಈ ಥರ ಮಾಡ್ಕೊಂಡ್ರೆ ಗರಿ ಗರಿಯಾಗಿ ಮಸ್ತಾಗಿ ಎದ್ದು ಬರ್ತಾವ್ರಿ ನಮ್ಮ ದೋಸೆ. ಯಾವ ಮಸಾಲೆ ದೋಸೆಗಿಂತನೂ ಕಡಿಮೆ ಆಗಲ್ರಿ, ಅಷ್ಟು ಸೂಪರ್ ಆಕತ್ರಿ ಸ್ನೇಹಿತರೆ. ಬೆಳಗಿನ ಗಡಿಬಿಡಿಯಲ್ಲಿರುವ ಇರುವಾಗ ನಾವು ಈ ಥರ ಆರೋಗ್ಯಕರವಾದ ನಾಷ್ಟ ಮಾಡಿಕೊಟ್ರೆ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳು ನಿಮಗೆ ಇಷ್ಟವಾದಲ್ರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ಮಾತ್ರ ಹೇಳೋದು ಮರಿಬೇಡ್ರಿ. ನೋಡಿರಿ ಸ್ನೇಹಿತರೆ, ನಾನೀಗ ಗರಿ ಗರಿಯಾಗಿ ಮಸಾಲೆ ದೋಸೆನ ಈ ರಾಗಿ ಹಿಟ್ಟು ಹೆಸರು ಕಾಳಲ್ಲಿ ಮಾಡಿ ನಿಮ್ಗೆ ತೋರ್ಸಾಕತ್ತೇನೆ ರೀ. ಈಗ ನೆಕ್ಸ್ಟ್ ಇನ್ನೂ ಒಂದು ದೋಸೆನೂ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾನೆ ರೀ. ನಾವು ದೋಸೆನ ಈ ಥರ ಹಾಕೋವಾಗ ಒಲಿ ಸ್ವಲ್ಪ ಸಿಮ್ಮಾಗಿರಲಿ ರೀ. ಆಮೇಲೆ ನಾವು ಇದನ್ನು ಚೆನ್ನಾಗಿ ತೀಡ್ಕೊಂಡಿಂದ ನಾವು ಸ್ವಲ್ಪ ಒಲಿ ಮೀಡಿಯಮ್ಗೆ ಮೀಡಿಯಮ್ ಒಳಗಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮ್ಮ ಗರಿ ಗರಿಯಾದ ರಾಗಿ ಮತ್ತು ಹೆಸರು ಕಾಳಿನ ಮಸಾಲ ದೋಸೆ ರೆಡಿ ರೀ. ಇದಕ್ಕೆ ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ ಇದ್ರಂತೂ ಸೂಪರ್ ಕಾಂಬಿನೇಷನ್ ರೀ. ನೋಡಿರಿ ಸ್ನೇಹಿತರೆ, ಇದಕ್ಕೆ ಸ್ವಲ್ಪ ಎಣ್ಣೆ ಭಾಳ ಆಕೈತ್ರಿ, ಭಾಳ ಬೇಕಾಕೈತ್ರಿ. ಅಂದ್ರೆ ರಾಗಿ ಹಿಟ್ಟು ಒಣ ಒಣ ಇರೋದ್ರಿಂದ ಸ್ವಲ್ಪ ಒಂದು ಸ್ಪೂನಷ್ಟು ಈ ಎಣ್ಣೆನ ಚೆನ್ನಾಗಿ ದೋಸೆಗೆ ಸವರ್ಬಿಟ್ರೆ ಟೇಸ್ಟಾಗಿ ಮಸ್ತ್ ರೆಡಿಯಾಗಿ ಬರ್ತಾವ್ರಿ. ನೋಡಿರಿ, ನಾವು ಯಾವ ಥರ ಹಾಕ್ತೇವೋ ಆ ಥರ ಎದ್ದು ಬರ್ತಾವ್ರಿ ನಮ್ಮ ದೋಸೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ದೋಸೆ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹಿಂಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡಿರಿ, ಆಶೀರ್ವಾದ ಮಾಡಿರಿ, ಹೆಚ್ಚು ಹೆಚ್ಚು ಬೆಳೆಸ್ರಿ. ನೋಡಿರಿ, ಈಗ ಹೆಂಗೆ ಗರಿ ಗರಿಯಾಗಿ ಹಿಂಗದವು ಅಂತ ಒಟ್ಟ ಮೆತ್ತಗಾಗಲ್ರಿ ಇವು, ಅಷ್ಟು ಕುರುಕುರುವಾಗಿ ರೆಡಿಯಾಗಿರ್ತವೆ. ಮೆತ್ತಂದು ಒಂದು ಮಾಡಿಟ್ಟನ್ರಿ, ಆ ಥರನೂ ಮಾಡ್ಕೋಬೋದು, ಈ ಥರನೂ ಮಾಡ್ಕೋಬೋದು ರೀ. ಸ್ನೇಹಿತರೆ, ಇನ್ನೊಂದು ಆರೋಗ್ಯಕರವಾದ ಅಡುಗೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.